ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇದು ಶನಿವಾರ ದಿನದ ಸಂಜೆಯ ವ್ಲಾಗ್ ಆಗಿರುತ್ತೆ. ನಾನು ನಿಮ್ಗೆ ಹೇಳಿದ್ದೆ ನಾನು ಶನಿವಾರ ಯಾವುದೇ ವಿಡಿಯೋ ಮಾಡ್ಕೊತಿಲ್ಲ ಅಂತ. ಬೆಳಗ್ಗೆ ಉಪ್ಪು ಸಾಂಬಾರು ಮತ್ತು ಮುದ್ದೆ ಮಾಡಿದ್ದು ವಿಡಿಯೋ ಮಾಡಿ ಹಾಕಿದ್ದೆ. ಆದರೆ ಸಂಜೆ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವಾಗಲೂ ಹೇಳೋ ಹಾಗೆ ನಾನು ಸಂಜೆ ಟೈಮೇ ದೀಪ ಹಚ್ಚೋದು. ಯಾಕಂದರೆ ಬೆಳಗ್ಗೆ ಟೈಮು ನಿಮಗೆಲ್ಲ ಗೊತ್ತಿರೋ ಹಾಗೆ ಹೂ ಕುಯ್ಯೋದು, ಮಕ್ಕಳು ಕಳಿಸೋದು, ಗಿಡಕ್ಕೆ ನೀರು ಹಾಕೋದು ಎಲ್ಲ ಇರುತ್ತಲ್ವ. ಸೊ ಅದಕ್ಕೆ ನಾನು ಬೆಳಗ್ಗೆ ಟೈಮ್ ಏನು ದೀಪ ಹಚ್ಚೋದಿಲ್ಲ. ಅಕಸ್ಮಾತ್ ಟೈಮ್ ಇದ್ದರೆ ದೀಪ ಹಚ್ಚಿರ್ತೀನಿ. ಇವಾಗ ಕೂಡ ಸಂಜೆ ದೀಪ ಹಚ್ಚಾಯಿತು. ಎಂದಿನಂತೆ ಇವತ್ತು ಕೂಡ ಮಕ್ಕಳು ಪಾಠಕ್ಕೆ ಬಂದಿದ್ದಾರೆ. ಪ್ರತಿ ಶನಿವಾರ ಮಕ್ಕಳಿಗೆ ಡ್ರಾಯಿಂಗ್ ಮಾಡೋದಕ್ಕೆ ಕೊಡ್ತೀನಿ. ನಾನು ಡ್ರಾಯಿಂಗ್ ಮಾಡೋದಕ್ಕೆ ಕೊಡ್ತೀನಿ ಅಂತ ಹೇಳೋದಕ್ಕಿಂತ ಅವರೇ ಫೋರ್ಸ್ ಮಾಡ್ತಿರ್ತಾರೆ, ಪ್ಲೀಸ್ ಆಂಟಿ ಪ್ಲೀಸ್ ನಮಗೆ ಡ್ರಾಯಿಂಗ್ ಮಾಡ್ತೀವಿ ಶನಿವಾರ ಅಂತ. ಸೊ ಅದರಿಂದ ಅದು ಕೂಡ ಇರಲಿ ಅಂತ ನಾನು ಶನಿವಾರ ಡ್ರಾಯಿಂಗ್ ಮಾಡಿಸ್ತೀನಿ. ಮಕ್ಳಿಗೂ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ ಇರುತ್ತಲ್ವ. ಸೊ ಒಂದಿನ ಆದರೂ ಫ್ರೀಯಾಗಿರಲಿ ಅಂತ ನಾನೇ ಇವತ್ತು ಡ್ರಾಯಿಂಗ್ ಮಾಡಲಿ ಅಂತಲೇ ಬಿಡ್ತೀನಿ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾರೆ. ಇವಾಗ ಶುರು ಆಗಿರೋದ್ರಿಂದ, ಸ್ಕೂಲ್ ಶುರು ಆಗಿರೋದ್ರಿಂದ ಇನ್ನೂ ಜಾಸ್ತಿ ಮಕ್ಕಳು ಬರ್ತಿಲ್ಲ, ಸ್ವಲ್ಪ ಮಕ್ಕಳು ಮಾತ್ರ ಬರ್ತಿದ್ದಾರೆ.
ಇದ್ರದ್ದು ಚಿತ್ರ ತೋರಿಸು, ಬುಕ್ಕಲ್ಲಿರೋದು. ನಿಶಾಂತು ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ನೋಡಿ. ಸೇಮ್ ಅಲ್ಲಿ ಹೇಗಿದೆ ಅದೇ ಥರ ಬಿಟ್ಟಿದ್ದಾನೆ. ನಿಮ್ಮದು ಚೆನ್ನಾಗಿದೆ, ವೆರಿ ಗುಡ್. ಹೆಂಗೆ ನೀವು ಇನ್ನೂ ಕಲರ್ ಹಚ್ಚಿಲ್ಲ ನೀವು? ಅವನದೆಲ್ಲ ಕಲರೆಲ್ಲ ಹಚ್ಚಾಗೈತೆ. ನೋಡೋಣ ಬಿಡು.
ತರಲೆ ಮಾಡೋದ್ರಲ್ಲಿ ಒಬ್ಬರನ್ನ ಒಬ್ಬರು ಮೀರಿಸ್ತಾರೆ. ಒಬ್ರು ಯಾರಿಗೂ ಏನು ಯಾರೂ ಕಮ್ಮಿ ಇಲ್ಲ. ಅತ್ತೆ ನಾಳೆ ಬೆಂಗಳೂರಿಗೆ ಮದುವೆಗೆ ಹೋಗು ಅಂತ ಹೇಳೋದಕ್ಕೆ ಅಂತ ಬಂದಿದ್ದಾರೆ. ನನಗೇನು ಬೆಂಗಳೂರಿಗೆ ಮದುವೆಗೆ ಹೋಗೋ ಐಡಿಯಾ ಇರಲಿಲ್ಲ. ಅಮ್ಮನೇ ಮತ್ತು ರೇಖಕ್ಕ ಇಬ್ಬರೂ ಹೋಗೋಣ ಅಂದರೆ ಅಮ್ಮ ಬರ್ತಿಲ್ಲ, ರೇಖಕ್ಕ ಹೋಗೋಣ ಹೋಗೋಣ ಬಾ ಅಂದರು. ರೇಖಕ್ಕನ ಜೊತೆ ನೀನು ಹೋಗಿದ್ದು ಬಾ ಅಂತ ಅಮ್ಮ ಹೇಳಿದ್ರು. ಸೊ ಅದಕ್ಕೆ ನಾನು ಬೆಂಗಳೂರಿಗೆ ಮದುವೆಗೆ ಹೋಗಿದ್ದು. ಒಟ್ನಲ್ಲಿ ಬೆಂಗಳೂರಿಗೆ ಮದುವೆಗೆ ಹೋಗಿದ್ದು ಒಂದೊಳ್ಳೆ ಅನುಭವ ಅಂತೂ ಆಯಿತು, ನನಗೆ ತುಂಬ ಖುಷಿ ಆಯಿತು. ಇಲ್ಲಿ ನೋಡಿ, ಬೆಳಗ್ಗೆ ಉಪ್ಪು ಸಾಂಬಾರು ಮಾಡಿದ್ದೆ ಅಲ್ವಾ, ಇನ್ನೂ ಸ್ವಲ್ಪ ಸಾಂಬಾರಿದೆ. 4 ಮುದ್ದೆ ಮಾಡಿದೆ, 2 ಮುದ್ದೆ ಹಾಗೇ ಇದೆ, ಅನ್ನ ಕೂಡ ಇನ್ನೂ ಹಾಗೇ ಇದೆ. ಸೊ ಇದೇ ಉಪ್ಪು ಸಾಂಬಾರಲ್ಲಿ 3 ಟೈಮು ತಿನ್ನೋದು ಬೇಜಾರು. ಜೊತೆಗೆ ಸಾಂಬಾರು ಸ್ವಲ್ಪ ಇತ್ತು, ಅದಕ್ಕೆ ನಾನು ಅದನ್ನು ಬಸ್ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪ್ರತಿ ಸಲ ಬೇರೆ ಥರ ಮಾಡ್ತಿದ್ದೆ, ಇವತ್ತು ನಿಮಗೆ ಬೇರೆ ರೀತಿ ಬಸ್ಸಾಂಬಾರು ಮಾಡೋದು ತೋರಿಸ್ತೀನಿ. ನಾನು ಯಾವ್ಯಾವ ನಾನೊಂಥರ ಅಂದರೆ ನಾನು 3 ಥರ ಮಾಡ್ತೀನಿ, ಇವಾಗ ಒಂಥರ ತೋರಿಸ್ತೀನಿ. ನಾನು ಇವಾಗ ಬೇಯಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಸೊಪ್ಪು ಕಾಳು ಮಿಕ್ಕಂಡ್ರು ಅಥವಾ ಸಾಂಬಾರು ಮಿಕ್ಕಂಡ್ರು ಕೂಡ ಬೆಳಗ್ಗೆಗೆ ಅದು ಹುಳಿ ಬಂದ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಸಿ ಈಗ ಸೋರಾಕಂತ ಇದ್ದೀನಿ. ಸೊಪ್ಪು ಸ್ವಲ್ಪನೇ ಇದೆ, ಯಾಕೆ ಬೆಳಗ್ಗೆಯಿಂದ ಖಾಲಿ ಆಗಿದೆ ಅಲ್ವಾ, ಅದಕ್ಕೆ. ಅಷ್ಟರಲ್ಲಿ ಅಮ್ಮ ಬಂದರು. ಅಮ್ಮ ಇವತ್ತು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ರು, ನನ್ನ ಕೂಡ ಬಾ ಅಂತ ಹೇಳಿದ್ರು. ನೆನ್ನೆ ಶುಕ್ರವಾರ ನನ್ನ ಮಾವನ ನೋಡೋಕೆ ಊರಿಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿಂದ ಬಂದು ಸಾಕಾಗಿತ್ತು.
ಏನೇ?
ನನ್ನ ಮಗಳು ಅವ್ರ ಅಜ್ಜಿ ಏನೇನು ತಂದುಕೊಟ್ರು ಅನ್ನೋದನ್ನು ನಿಮಗೆಲ್ಲ ತೋರಿಸ್ತಿದ್ದಾಳೆ. ನಮ್ಮ ಮನೇಲೇನು ಕಮ್ಮಿ ಇಲ್ಲ, ಚೆನ್ನಾಗಿ ಕಿತ್ತಾಡ್ತಾರೆ ಎಲ್ಲ ವಿಚಾರಕ್ಕೂ. ಈಗಲೂ ಸಹ ಇಬ್ಬರು ಕಿತ್ತಾಡ್ತಾ ಇದ್ದಾರೆ, ವಾದ ಮಾಡ್ತಿದ್ದಾರೆ. ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಇತ್ತು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಶನಿವಾರ ಆಗಿರೋದ್ರಿಂದ ದೀಪ ಹಚ್ಚೋಣ ಅಂತ. ಅದ್ರ ಜೊತೆಗೆ ಬೆಳಗ್ಗೆಯಿಂದ ಕರೆಂಟ್ ಕೂಡ ಇರಲಿಲ್ಲ, ಅದಕ್ಕೆ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆದರೂ ಸಂಜೆ ವೀಡಿಯೋ ಪಾಪ ನೀವು ಕೇಳ್ತಿರ್ತೀರ, ಡೈಲಿ ವ್ಲಾಗ್ಸ್ ಹಾಕಿ, ಡೈಲಿದು ವೀಡಿಯೋ ಮಾಡಿ ಹಾಕಿ ಅಂತ. ಸೊ ನಿಮಗೆ ಬೇಜಾರಾಗೋದು ಬೇಡ ಅಂತ ಹೇಳಿ ಸಂಜೆ ಮೇಲೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾನು ಬೆಂಗಳೂರಿಗೆ ಮದುವೆಗೆ ಹೋಗಿದ್ದು ಸಹ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಆದಷ್ಟು ಬೇಗ ಹಾಕ್ತೀನಿ. ಇವಾಗ ಸೊಪ್ಪು ಚೆನ್ನಾಗಿ ಸೋರಿದೆ ನೋಡಿ, ಸಾಂಬಾರು ಅಷ್ಟೇ ಉಳ್ಕೊಂಡಿರೋದು. ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ, ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದು ಸ್ವಲ್ಪ ಇರೋದ್ರಿಂದ ನಾನು ಚಿಕ್ಕ ಬಾಣಲಿನಲ್ಲೇ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಬಾಣಲಿ ಕಾಯೋದಕ್ಕಿಟ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಹಾಕ್ತೀನಿ. ನಾನು ಎಣ್ಣೆ ಚೆನ್ನಾಗಿ ಕಾದಿದೆ ಅಂದ್ಕೊಂಡೆ, ವಿಡಿಯೋ ಮಾಡ್ತಾ ಮಾಡ್ತಾ ಗಮನಿಸಲಿಲ್ಲ. ಸಾಸಿವೆ ಹಾಕಿದೆ, ಆದರೆ ಇನ್ನು ಸ್ವಲ್ಪ ಎಣ್ಣೆ ಕಾಯಬೇಕಿತ್ತು. ಈಗ ಸಾಸಿವೆ ಹಾಕಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಆಗಿದ್ದರೆ ನಾನು ಹೋಗಿ ಹಸಿ ಕರಿಬೇವಿನ ಸೊಪ್ಪೆ ಕಿತ್ಕೊಂಡು ಬಂದು ಹಾಕ್ತಿದ್ದೆ. ಮೊನ್ನೆ ದಾಲ್ ಮಾಡಿದಾಗ ನನ್ನ ಮಗಳು ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬಂದಿದ್ಲು, ಅದೇ ಒಂದು 4-5 ಕಡ್ಡಿ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ಗಿಡಕ್ಕೆ ಕೈ ಹಾಕಬಾರ್ದಂತಾರೆ, ಸೊ ಇಷ್ಟೊತ್ತಿನಲ್ಲಿ ಹೋಗಿ ನಾನು ಕೀಳೋದು ಬೇಡ ಅಂದ್ಕೊಂಡು ಅದನ್ನೇ ಹಾಕಿದೆ. ಇವಾಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಸೊಪ್ಪು ಸ್ವಲ್ಪ ಇದ್ದಿದ್ದರಿಂದ ಈರುಳ್ಳಿ ಜಾಸ್ತಿ ಹೆಚ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ನಮ್ಮೂರಿನಲ್ಲೇ ಬರ್ತಾರೆ, ಒಂದು 100 ರೂಪಾಯಿಗೆ 2.5 kg ಮಾರ್ತಿದ್ದಾರೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊಪ್ಪಿಗಾಗಲೇ ಉಪ್ಪು ಹಾಕಿದ್ದಲ್ವ ಸಾಂಬಾರು ಬೇಯೋವಾಗಲೇ. ಸೊ ಇವಾಗ ಈರುಳ್ಳಿಗೆ ಮಾತ್ರ ಹಾಕ್ತಾಯಿದ್ದೀನಿ ಉಪ್ಪನ್ನು. ಈಗ ಸೊಪ್ಪು ಮತ್ತು ಕಾಯಿ ತುರಿ ಎರಡನ್ನೂ ಜೊತೆಯಲ್ಲೇ ಹಾಕ್ತೀನಿ, ಯಾಕಂದರೆ ಮತ್ತೇನು ಬೇಯಿಸ್ಕೊಳ್ಳೋದಿಲ್ಲ ಅಲ್ವಾ, ಸುಮ್ಮನೆ ಮಿಕ್ಸ್ ಮಾಡಿದ್ರೆ ಆಯಿತು. ಸೊ ಅದಕ್ಕೆ ಎರಡನ್ನೂ ಜೊತೆಲೇ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡೋಣ ಅಂದ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ನೋಡಿ, ಇದು ತೆಂಗಿನಕಾಯಿದು ಒಂದು ನಾರು ಕೂಡ ಬಿದ್ದಿತ್ತು, ಅದನ್ನ ಎತ್ತು ಹಾಕಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಒಂದು ಕೈಲಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಎಲ್ಲ ಕೈಲಿ ಹಿಡ್ಕೋಬೇಕು ಬಾಣಲಿನ. ಸೊ ಫೋನ್ ಕೆಳಗಡೆ ಇಟ್ಟು ಇವಾಗ ಹಿಡ್ಕೊತೀನಿ. ಇದನ್ನು ನನ್ನ ಅಕ್ಕ ಯಾವಾಗಲೂ ಇದೇ ರೀತಿ ಬಸ್ಸಾಂಬಾರು ಮಾಡ್ತಿದ್ಲು. ಸೊ ಅದೇ ರೀತಿ ನಾನು ಈ ಸಲ ಇವತ್ತು ಟ್ರೈ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿದ್ದು ನಿಮಗೆ ತೋರಿಸ್ಲಿಲ್ಲ. ಅವಳು ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಸುಟ್ಕೊಂಡು ರುಬ್ಕೊಂಡು ಬಸ್ಸಾಂಬಾರು ಮಾಡ್ತಿದ್ಲು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಬಸ್ಸಾಂಬಾರಿಗಿಂತ ಬೇಯಿಸ್ಕೊಂಡು ಒಗ್ಗರಣೆಗೆ ಹಾಕ್ತೀನಲ್ವ, ಅದಿಷ್ಟ ಆಗುತ್ತೆ. ಅಂದರೆ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊಂಡು ಕಿವುಚ್ಕೊಂಡು ಹಾಕ್ತೀನಲ್ಲ ಅದು.
ಈ ಥರನೂ ಮಾಡಬಹುದು ಅಂತ ನಿಮ್ಗೆ ತೋರಿಸ್ಬೇಕಂತ ಇವತ್ತು ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿ ಸುಟ್ಕೋಬೇಕು. ಈ ರೀತಿ ಕಪ್ಪಗೆ ಆಗೋವರೆಗೂ ಸುಟ್ಕೋಬೇಕು. ಅದಾದಮೇಲೆ ಬೆಳ್ಳುಳ್ಳಿ ದಪ್ಪಕ್ಕಿದ್ದಿದ್ರೆ ಒಂದೇ ಒಂದು ಸುಟ್ಕೊತಿದ್ದೆ, ಆದರೆ ಸಣ್ಣ ಸಣ್ಣಕ್ಕಿತ್ತು, ಅದಕ್ಕೆ ಎರಡು ಸುಟ್ಕೊತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಸುಟ್ಕೊಂಡು ಅದು ಒಳಗಡೆ ಒಂಥರ ಹಣ್ಣು ಥರ ಆಗುತ್ತೆ ಸುಟ್ಕೊಂಡು. ಈರುಳ್ಳಿ ಆದರೂ ಅಷ್ಟೇ, ಬೆಳ್ಳುಳ್ಳಿ ಆದರೂ ಅಷ್ಟೇ. ಇವಾಗ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, ನನಗೆ ಸ್ವಲ್ಪ ಗಂಟ್ಲು ನೋವು ಇದೆ, ಜೊತೆಗೆ ನೆಗಡಿ ಇದೆ, ಅದರಿಂದ ವಾಯ್ಸ್ ಬೇರೆ ಥರ ಕೇಳಿಸ್ತಿದೆ, ಆದರೂ ಸ್ಪಷ್ಟವಾಗಿ ಕೇಳಿಸ್ತಿದೆ ಅಂದ್ಕೊಳ್ತೀನಿ. ಇವಾಗ ಹುಣಸೆ ಹಣ್ಣನ್ನು ಸಹ ಸುಟ್ಕೊಂಡೆ. ಇಲ್ಲಿ ನೋಡಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ತುರಿ ಹಾಕೋತಾ ಇದ್ದೀನಿ. ಅಮ್ಮ ಹೇಳಿದ್ನಲ್ಲ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿದ್ರಂತ, ಅವರು ಕುಂಕುಮ ಮತ್ತು ಹೂವು ತಂದಿದ್ದಾರೆ, ಕಡಲೆ ಪುರಿ ಕೂಡ ತಂದಿದ್ದಾರೆ. ಆಮೇಲೆ ಕ್ಯಾರೆಟು, ಬೆಂಡೆಕಾಯಿ ಅವ್ರು ತೊಗೊಂಡಿದ್ದಾರೆ ಅನಿಸುತ್ತೆ, ನಮಗೂ ಸ್ವಲ್ಪ ತಂದಿದ್ದಾರೆ. ಸೇಬು ಮತ್ತು ದಾಳಿಂಬೆ ಹಣ್ಣನ್ನು ಸಹ ಮೊಮ್ಮಕ್ಕಳಿಗೆ ಅಂತ ತಂದಿದ್ದಾರೆ. ಇವಾಗ ನಾನು ಹೆಚ್ಕೊಂಡೆ. ಹುಣಸೆ ಹಣ್ಣು ಹಾಕಿರೋದ್ರಿಂದ ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಮನೇಲಿ ಸ್ವಲ್ಪ ಇದೆ, ಅದಕ್ಕೆ ಒಂದೇ ಒಂದು ಹಾಕ್ತಿದ್ದೀನಿ. ಹುಣಸೆ ಹಣ್ಣು ಏನಾದರೂ ನೀವು ಸ್ವಲ್ಪ ಹಾಕ್ಕೊಂಡ್ರೆ ಒಂದು 2-3 ಟೊಮೊಟೊ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಎಲ್ಲವನ್ನು ಒಟ್ಟಿಗೆ ರುಬ್ಕೋತೀನಿ. ನಾನು ಸ್ವಲ್ಪನೇ ಮಾಡ್ತಿರೋದಲ್ವ, ಸೊ ಎಲ್ಲವನ್ನು ಒಟ್ಟಿಗೆ ರುಬ್ಕೊತೀನಿ. ನಾನು ಒಂದು ಕೈಲಿ ಹಾಕ್ತಿರೋದನ್ನು ಟೊಮೊಟೊ ಕೆಳಗೆ ಬಿತ್ತು, ಎತ್ತು ಮೇಲೆ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಸಪ್ತಪದಿ ತುಳಿಯೋದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಅದನ್ನು ಹಾಡು ಜೊತೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸಪ್ತಪದಿ, ಇದು ಸಪ್ತಪದಿ ಅಂತ ಹಾಡಿದೆ ಅಲ್ವಾ, ಅದನ್ನು ನಾನು ಸೆಟ್ ಮಾಡಿದೆ ಕುತ್ಕೊಂಡು. ಅದು ಮಾಡೋದೇ ಅಷ್ಟೊತ್ತಾಯಿತು, ಆದರೆ ಅದು ಹಾಕಿದ ತಕ್ಷಣ ಕಾಪಿರೈಟ್ ಬಂದ್ಬಿಡ್ತು ಹಾಡು ಹಾಕಿರೋದಕ್ಕೆ. ಆಮೇಲೆ ಸೇಮ್ ಏನು ಅದು ನ್ಯಾಚುರಲ್ ಸೌಂಡ್ ಅಂದರೆ ನಿಜವಾದ ಸೌಂಡ್ ಏನಿತ್ತು ಅದನ್ನೇ ಸೇರಿಸಿ ಹಾಕಿದೆ. ಆ ವಿಡಿಯೋ ಕೂಡ ಇದೆ, ಹಾಡು ಹಾಕಿರೋ ವಿಡಿಯೋ ಕೂಡ ಇದೆ. ನಿಮಗೆ ಎರಡನ್ನೂ ನೋಡಿದಾಗ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಶಾರ್ಟ್ ವಿಡಿಯೋದಲ್ಲಿ ಮದುವೆದು ಸಹ ಹಾಕಿದ್ದೀನಿ. ಶಾರ್ಟ್ ಇಡೀ ಮದುವೆ ಒಂದೇ ಒಂದು ಸಣ್ಣ ಒಂದು 60 ನಿಮಿಷ 60 ಸೆಕೆಂಡ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಹುಡುಗ ಹುಡುಗಿ ತುಂಬ ಚೆನ್ನಾಗಿದ್ದರು, ನನಗೆ ಇಷ್ಟ ಆದರು, ಇಬ್ಬರು ಇಷ್ಟ ಆದರು. ಆಮೇಲೆ ತುಂಬ ಪ್ರೀತಿಯಿಂದ ಇದ್ದರು. ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ರುಬ್ಕೊಂಡಿರೋ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಅದನ್ನೊಂದ್ಸಲ ಎಣ್ಣೆಲಿ ಹಾಗೆ ಫ್ರೈ ಮಾಡ್ತೀನಿ. ಯಾವುದೇ ಮಸಾಲೆ ಆದರೂ ಹಾಕಿರೋ ಎಣ್ಣೆಲಿ ಹಾಗೆ ಫ್ರೈ ಮಾಡಿ ಆಮೇಲೆ ನೀರು ಹಾಕಿದ್ರೆ ಒಂಥರ ಹಸಿ ವಾಸನೆ ಎಲ್ಲ ಹೋಗಿ ಫ್ಲೇವರ್ ಚೆನ್ನಾಗಿರುತ್ತೆ. ನಿನ್ನೆ ಅಪ್ಪಂದಿರ ದಿನದ ಪ್ರಯುಕ್ತ ಭಾನುವಾರ ನಾನು ಲೈವ್ ಬಂದಿದ್ದೆ. ಆದರೆ ತುಂಬ ಜನ ಜಾಯಿನ್ ಆಗಿರಲಿಲ್ಲ. ಜಾಯಿನ್ ಆಗಿರೋರೆಲ್ಲ ತುಂಬ ಪ್ರೀತಿಯಾಗಿ ಮಾತಾಡಿದ್ರಿ. ಆದರೆ ಅದ್ರಲ್ಲಿ ಯಾರೋ ಒಬ್ಬರು ಏನೋ ಒಂದು ಕೆಟ್ಟದಾಗಿ ಹೇಳಿದ್ರು. ಅಂದರೆ ಇವ್ರು ಲುಕಿಂಗ್ ಲೈಕೆ ಯಾರೋ ಒಬ್ಬರು ಅಂತ ಹೇಳಿದ್ರು. ಪಾಪ ಅವ್ರ ಹೆಸರು ಕೂಡ ಹೇಳೋಕ್ಕಾಗಲ್ಲ ನಾನು. ಯಾಕಂತ ಹೇಳಿದ್ರೆ ನಾವು ಹೊಟ್ಟೆಪಾಡಿಗೋಸ್ಕರ ಹೂ ಕುಯ್ಯೋದಿರ್ಬೋದು, ಟ್ಯೂಷನ್ ಮಾಡೋದಿರ್ಬೋದು, ಅಥವಾ ಈ ಥರ ಯೂಟ್ಯೂಬ್ ಮಾಡೋದಿರ್ಬೋದು ಮಾಡ್ತಿರ್ತೀವಿ. ಅವರು ಕೂಡ ಹೊಟ್ಟೆಪಾಡಿಗೋಸ್ಕರ ಏನೇನೋ ಮಾಡ್ತಿರ್ತಾರೆ. ಅದನ್ನು ನೀವು ಆ ಥರ ಎಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡಿದಾಗ ನನ್ನಲ್ಲಿ ಕೆಟ್ಟತನ ಅದು ಕಾಣಿಸೋದಿಲ್ಲ, ನಿಮ್ಮಲ್ಲಿರೋ ನಿಮ್ಮ ಮನಸ್ಸಲ್ಲಿರೋ ಕೆಟ್ಟತನ ಕಾಣುತ್ತೆ. ಅದಕ್ಕೆ ನಾನು ನಿಮ್ಮಮ್ಮ ಇಲ್ವಾ, ನಿಮ್ಮ ಅಕ್ಕ ತಂಗಿರಿಲ್ವಾ, ಅವ್ರಿಗೂ ಅವ್ರನ್ನೇ ಹೋಲಿಸ್ತೀರಾ ಅಂತೆಲ್ಲ ಹೇಳೋದಕ್ಕೆ ಹೋಗಲ್ಲ. ನಿಮ್ಮಲ್ಲಿ ಕೆಟ್ಟತನ ಇದ್ದರೆ ನೀವೆಲ್ಲರನ್ನೂ ಕೆಟ್ಟ ದೃಷ್ಟಿಲೇ ನೋಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ನಾನೇನು ಏನೂ ಗೊತ್ತಿಲ್ಲದೆ ಇರುವಷ್ಟು ಫೂಲಿಶ್ ಅಲ್ಲ. ನೀವು ಹೇಳಿದಾಗ ನನಗೆ ಆ ವ್ಯಕ್ತಿ ಗೊತ್ತಿರಲಿಲ್ಲ, ಆಮೇಲೆ ನಾನು ಸರ್ಚ್ ಮಾಡಿ ನೋಡಿದೆ. ಸೊ ಅವ್ರು ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಸೊ ಅವರು ಇಷ್ಟ ಅದು. ಕೆಲವ್ರು ಇರ್ತಾರೆ ಬರೀ ಕೆಟ್ಟದಾಗಿ ಕಮೆಂಟ್ ಮಾಡೋದೇ ಅವ್ರ ಕೆಲಸ ಆಗಿರುತ್ತೆ, ಅವ್ರ ಬಗ್ಗೆ ಬಿಡಿ. ನನ್ನ ಮಗಳು ಅವ್ರ ಅಜ್ಜಿ ಕೈಯಲ್ಲಿ ನೀರು ಜಡೆ ಹಾಕ್ಸ್ಕೊಂಡಿದ್ದಾಳೆ. ಶಾರುಖ್ ಕೂದಲು ಇನ್ನೂ ಚೆನ್ನಾಗಿತ್ತು, ದಪ್ಪ ಉದ್ದಕ್ಕಿತ್ತು. ನಾನು ಸ್ವಲ್ಪ ಬಾಲ ಥರ ಆಗಿದೆ ಅಂತ ಸ್ವಲ್ಪ ಕಟ್ ಮಾಡಿದೆ ರಜದಲ್ಲಿ. ಇವಾಗ ಬದನೆಕಾಯಿ ಜಡೆ ಹಾಕುವಾಗ ಸ್ವಲ್ಪ ಕಷ್ಟ ಆಗ್ತಿದೆ, ಎಲ್ಲ ಕೂದಲೆಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಸಾಂಬಾರು ರೆಡಿಯಾಗಿದೆ, ಪಲ್ಯ ಕೂಡ ರೆಡಿಯಾಗಿದೆ. ಅಮ್ಮ ನಂಗೆ ಸ್ವಲ್ಪ ಸಾಂಬಾರು ಕೊಟ್ಬಿಡು ತಾಯಿ, ನಾನು ಹೋಗಿ ಮಾಡ್ಕೊಳಕ್ಕಾಗಲ್ಲ ಇವಾಗ ಅಂದರು. ಪಾಪ ಅವರು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿ ಬಂದಿದ್ರಲ್ವ, ಸಾಕಾಗಿತ್ತು. ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಕೂಡ ಹೋಗಿದ್ರಂತೆ. ಸೊ ಅವ್ರಿಗೆ ಸ್ವಲ್ಪ ಪಲ್ಯ ಹಾಕಿ ಮಿಕ್ಕಿದ್ದು ನಾವು ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳೋಣ ಅಂತ ಅವ್ರಿಗೂ ಪಲ್ಯ ಹಾಕ್ತಾಯಿದ್ದೀನಿ ಬಾಕ್ಸಿಗೆ. ನಂದು ಒಂದೇ ಊರಿಗೆ ಮದುವೆ ಆಗಿರೋದ್ರಿಂದ ನನಗೇನಾದರೂ ಎಮರ್ಜೆನ್ಸಿ ಸಾಂಬಾರು ಬೇಕಂದಾಗ ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬರ್ತೀನಿ. ಅವ್ರಿಗೇನಾದರೂ ಎಮರ್ಜೆನ್ಸಿ ಸಾಂಬಾರು ಬೇಕು ಅಂದರೆ ಅಥವಾ ಏನಾದರೂ ಅನ್ನ ಬೇಕು ಅಥವಾ ಮುದ್ದೆ ಮಾಡಿಕೊಟ್ಬಿಡು ಅಂದರೆ ನಾನು ಅವ್ರನ್ನ ಕೇಳ್ತೀನಿ, ಅವ್ರು ನನ್ನ ಕೇಳ್ತಾರೆ. ಹೇಗೋ ಅಡ್ಜಸ್ಟ್ ಆಗಿಬಿಡತ್ತೆ. ಅವಾಗೆಲ್ಲ ಅಕ್ಕಪಕ್ಕದ ಮನೆಯಲ್ಲೂ ಸಹ ಸಾಂಬಾರು ಈಸ್ಕೊತಿದ್ರು. ಆದರೆ ಇವಾಗ ಕಮ್ಮಿ ಆಗಿದೆ ಏನೋ, ಇವಾಗೆಲ್ಲ ಅದೆಲ್ಲ ನಿಂತೋಗಿದೆ. ಯಾರ ಹತ್ರನೂ ಸಾಂಬಾರೆಲ್ಲ ಕೇಳೋದಿಲ್ಲ. ಆಗೆಲ್ಲ ನಾವೆಲ್ಲ ಒಂದು ಮನೆ ಜನ, ನಾವೆಲ್ಲ ಒಂದೇ ಅಂತ ತಿಳ್ಕೊತಿದ್ರು. ಆದರೆ ಇವಾಗೆಲ್ಲ ನಾವೇ ಮೇಲು ನಾವೇ ಮೇಲು ಅಂತ ಅಂದ್ಕೊಳ್ತಾರೆ. ಯಾರ ಹತ್ರಕ್ಕೂ ಯಾರೂ ಹೋಗಿ ಕೈ ಚಾಚೋದಿಲ್ಲ. ಆಗೆಲ್ಲ ಒಲೇಲಿ ಅಡುಗೆ ಮಾಡ್ತಿದ್ರು, ಸೌದೆಗೇನು ಬರ ಇರಲಿಲ್ಲ. ಮತ್ತು ಕಲ್ಲಲ್ಲಿ ಖಾರವನ್ನು ರುಬ್ಕೋತಿದ್ರು, ಕರೆಂಟ್ ಬೇಕಾಗಿರಲಿಲ್ಲ. ಆದರೆ ಇವಾಗ ಆಧುನಿಕತೆ ಹೆಚ್ಚಾದಂತೆ ಗ್ಯಾಸ್ ಇರುತ್ತೆ, ಮತ್ತು ಸಿಲಿಂಡರ್ ತೊಗೊಳಕ್ಕೆ ದುಡ್ಡು ಬೇಕಾಗಿರುತ್ತೆ, ಕರೆಂಟ್ ಬಿಲ್ ಕಟ್ಟಬೇಕಾಗಿರುತ್ತೆ. ಸೊ ಅದೆಲ್ಲ ಯೋಚನೆ ಮಾಡಿಕೊಂಡು ಯಾರು ಯಾರಿಗೂ ಹೆಲ್ಪ್ ಮಾಡೋದಿಲ್ಲ. ಅಂಥ ಪ್ರೀತಿ ಕೂಡ ಇವಾಗ ಉಳ್ಕೊಂಡಿಲ್ಲ. ಸಿಟಿಲಿ ಮಾತ್ರ ಜನ ಬದಲಾಗಿದ್ದಾರೆ ಅಂತ ಅಂದ್ಕೋಬೇಡಿ, ಹಳ್ಳಿಯಲ್ಲೂ ಸಹ ಜನ ಬದಲಾಗಿದ್ದಾರೆ. ಆದರೂ ಕಷ್ಟ ಅಂದಾಗ ಒಬ್ರಿಗೊಬ್ರು ಆಗ್ತಾರೆ ಕೆಲವೊಮ್ಮೆ. ಜೊತೆಗೇನಾಗಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುಗಳ ಬೆಲೆ ಕೂಡ ಏರಿಕೆ ಆಗಿದೆ. ಪಾಪ ಅವ್ರಿಗೂ ತಗೊಳ್ಳುವಾಗ ಹಿಂಸೆ ಅನಿಸುತ್ತಲ್ವ, ಅದಕ್ಕೂ ಸಹಾಯ ಮಾಡದೇ ಇರಬಹುದೇನೋ, ಯಾರನ್ನು ಬ್ಲೇಮ್ ಮಾಡೋದಕ್ಕಾಗಲ್ಲ.
ಒಟ್ನಲ್ಲಿ ಇತ್ತೀಚೆಗೆ ಸಮಾಜ, ಸಮಾಜದಲ್ಲಿರೋ ಜನಗಳು ಸಹ ಬದಲಾಗ್ತಿರೋದು ನಿಜ ಅಲ್ವಾ? ಇವಾಗ ನಾನು ತಂಗ್ಳು ಮುದ್ದೆ, ಸಣ್ಣ ಮುದ್ದೆ ಇತ್ತು, ಅದನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಅಲ್ಲೇ ಪಕ್ಕಕ್ಕೆ ಪಲ್ಯ ಹಾಕ್ಕೊಂಡು ಊಟ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಮುದ್ದೆ ಆರೋಗಿದ್ರು ಬಿಸಿ ಸಾಂಬಾರು ಮತ್ತು ಪಲ್ಯ ಇದ್ದಿದ್ದಕ್ಕೆ ಏನೂ ಅನ್ನಿಸ್ಲಿಲ್ಲ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.